ಪಟ್ರೇನಹಳ್ಳಿ ಗ್ರಾಮದ ಶ್ರೀನಿವಾಸಣ್ಣ ಮತ್ತು ಅವ್ರ ದಂಪತಿಗಳು ಲಕ್ಷ್ಮೀದೇವಮ್ಮ ಅಕ್ಕ, ಆ ದಂಪತಿಗಳು ನನ್ನ ಪಿ ಎ ಅವ್ರನ್ನ ಸಂಪರ್ಕಿಸಿ ಶಾರದಕ್ಕ ಅವ್ರ ಮುಖಾಂತರ, ನನ್ನ ಸಹೋದರಿ ಶಾರದಾ ಅವ್ರ ಮುಖಾಂತರ ನನ್ನ ಸ ಆಫೀಸ್ನ ಸಂಪರ್ಕ ಮಾಡಿದರು. ಈ ಥರ ತೊಂದರೆ ಇದೆ, ಇಬ್ಬರೂ ಅಂಗವಿಕಲರಿದ್ದಾರೆ, ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿದರು. ಮತ್ತು ಮನೆಗೆ ಒಂಚೂರು ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರು. ಇವತ್ತು ನಾನು ಗ್ರಾಮಕ್ಕೆ ಬಂದು ಮನೆಯೆಲ್ಲ ನೋಡಿದೆ. ಪಾಪ ಕಷ್ಟ ಬಿದ್ದು ಏನೋ ಒಂದಷ್ಟು ಉಳಿತಾಯ ಮಾಡಿದ್ರಲ್ಲಿ ಒಂದಷ್ಟು ಯಾರದ್ರ ಹತ್ರನೂ ಸಹಾಯ ತಗೊಂಡು ಒಂದಷ್ಟೆಲ್ಲ ಪಾಪ ಕೆಲಸ ಮಾಡಿ ಮುಗಿಸಿದ್ದಾರೆ. ಬಟ್ ಅರ್ಧಂಬರ್ಧ ಆಗಿದೆ. ಇದಕ್ಕಿನ್ನೂ ಒಂದಷ್ಟು ಸುಮಾರು ಹಣ ಹಾಕೋದಿದೆ. ನಾನು ಬಂದು ನೋಡಿದೆ, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನಾನೊಬ್ಬನ ಕೈಯಿಂದ ಆಗುವಂಥ ಕೆಲಸ ಅಲ್ಲ ಇದು. ಇದಕ್ಕೆ ನನ್ನೆಲ್ಲ ಸ್ನೇಹಿತರು ಇದರ ಕೈ ಜೋಡಿಸ್ಬೇಕು ಅಂತ ಇವತ್ತು ಈ ನಿಮ್ಮ ಮಾಧ್ಯಮಗಳ ಮುಖಾಂತರ ನನ್ನೆಲ್ಲ ಸ್ನೇಹಿತರ ಜೊತೆ, ನನ್ನೆಲ್ಲ ಸಹೃದಯ ಚಿಕ್ಕಬಳ್ಳಾಪುರದ ಜನತೆಯೊಂದಿಗೆ ನಾನು ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ. ನಾವು ಮಾನವೀಯತೆಯನ್ನು ತೋರೋಣ. ನಾನೂ ಸಹ ಅವ್ರ ಜೊತೆ ನಿಂತ್ಕೊತೀನಿ. ದಯವಿಟ್ಟು ಈ ಒಂದು ಗ್ರಾಮದ ಏನಿದೆ ನಮ್ಮ ಶ್ರೀನಿವಾಸ್ ಅವರ ದಂಪತಿಗಳ ಜೊತೆಗೆ ನಾವೆಲ್ಲ ಸಮಾಜವಾಗಿ ನಿಂತ್ಕೊಳ್ಳೋಣ. ಒಂದು ಸಣ್ಣ ಅಳಿಲು ಸೇವೆ ಎಲ್ಲರೂ ಮಾಡೋಣ. ಅದು ಹತ್ತು ರೂಪಾಯಿಂದ ಹಿಡಿದು ಎಷ್ಟು ಬೇಕಾದರೂ ಸಹಾಯ ಮಾಡ್ಬೋದು, ತಪ್ಪೇನಿಲ್ಲ. ಅವ್ರ ಜೊತೆ ನಿಂತ್ಕೊಳ್ಳೋ ಅಂಥ ಕೆಲಸ ಮಾಡೋಣ. ಅವರ ಫೋನ್ ನಂಬರ್ ಸಹ ನಾನು ನಿಮಗೆ ಕೊಡಿಸ್ತೀನಿ. ಫೋನ್ಪೇನೋ ಗೂಗಲ್ ಪೇ ನಂಬರ್ ಏನಿದೆಯೋ ಅದು ಕೊಡಿಸ್ತೀನಿ. ದಯವಿಟ್ಟು ಹೆಲ್ಪ್ ಮಾಡಿ. ಲೆಕ್ಕಾಚಾರ ಏನು ಬೇಡ, ಏನೋ ತಗೊಂಡ್ರೆ ಇನ್ನೇನೋ. ಮತ್ತು ಜೆನ್ಯೂನ್ ಇದೆ, ಪ್ರಾಬ್ಲಮ್ ಜೆನ್ಯೂನ್ ಇದೆ. ಇಬ್ಬರು ಅಂಗವಿಕಲರಿದ್ದಾರೆ, ಮಕ್ಕಳಿದ್ದಾರೆ, ಓದ್ತಾ ಇರೋಂಥ ಮಕ್ಕಳಿದ್ದಾರೆ. ಅವ್ರಿಗೊಂದು ಸೂರು ಮಾಡಿಕೊಟ್ರೆ ನಮಗೇನು ಕಳ್ಕೊಳೋ ಅಂಥದ್ದು ಏನಿಲ್ಲ. ಇದೆಲ್ಲ ಅದು ಮೋಸ, ಗೌರ್ಮೆಂಟ್ ಅವ್ರು ಮಾಡಬೇಕಿತ್ತು, ಇದ್ಯಾವುದು ದಯವಿಟ್ಟು ಕಾಮೆಂಟ್ಸ್ ಹಾಕಬೇಡಿ. ಯಾರಿಗಾದರೂ ಆ ಸಹೃದಯ ಇದ್ದರೆ, ಇನ್ಕ್ಲೂಡಿಂಗ್ ನಿಮ್ಮ ಮೀಡಿಯಾದವ್ರನ್ನೂ ಸೇರಿಸಿ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಆ ದಂಪತಿಗಳ ಜೊತೆ ನಿಂತ್ಕೊಳೋ ಅಂಥ ಕೆಲಸ ಮಾಡೋಣ. ನಾವು ಯಾವತ್ತು ಅಶಕ್ತರ ಜೊತೆ ನಿಂತ್ಕೊತೀವೋ ಮುಂದೆ ಒಂದು ದಿನ ಈ ಸಮಾಜ ಮತ್ತೆ ನಮಗೆ ಬೇರೆದೇ ರೂಪದಲ್ಲಿ ಈ ಪ್ರಕೃತಿ ನಮ್ಮ ಜೊತೆ ನಿಂತ್ಕೊಳುತ್ತೆ ಅಂತ ನಂಬಿರುವಂಥ ವ್ಯಕ್ತಿ ನಾನು. ನಾನು ಸಹ ದಂಪತಿಗಳ ಜೊತೆ ಇದ್ದೀನಿ. ಈ ಅವರ ಕನಸಿನ ಮನೆನ ಕಂಪ್ಲೀಟ್ ಮಾಡಿಕೊಡ್ತೀನಿ. ನೀವೆಲ್ಲರೂ ಸಹ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಇದು ಬಜೆಟ್ಟು, ಸಮಾಜಮುಖಿಯಾಗಿ ನೀವೆಲ್ಲರೂ ನನ್ನ ಜೊತೆ ಕೈ ಜೋಡಿಸಿ ಅಂತ ಈ ಮುಖಾಂತರ ತಾ ನಾನು ತಮ್ಮೆಲ್ಲರನ್ನು ಸಹ ಕೇಳ್ಕೊತಾ ಇದ್ದೀನಿ. ನೋಡಿ, ಊಹಾಪೋಹಗಳ ಮಾತು ಜಾಸ್ತಿ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಅದ್ರ ಬಗ್ಗೆ ನಾನು ಯೋಚನೆ ಮಾಡೋಕ್ಕೂ ಹೋಗಲ್ಲ. ಆ ರೀತಿ ಏನಾಗಬೇಕು ಏನಿಲ್ಲ ಕಾಲ ನಿರ್ಧಾರ ಮಾಡುತ್ತೆ. ನಾನು ಸುಧಾಕರ್ ಅವರ ವಿರುದ್ಧ ನಿನ್ನೆ ಏನು ಮಾತಾಡಿದ್ದೀನಿ ಅಷ್ಟೇ ಬಿಟ್ಟರೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಅವ್ರನ್ನೇ ಎದುರಾಕ್ಕೊಂಡೇ ಕೆಲಸ ಮಾಡಬೇಕು ಅಂತಿಲ್ಲ. ಕರೆಕ್ಟಾಗಿ ಪಾರ್ಟಿನಲ್ಲಿ ಅವಕಾಶ ಸಿಕ್ಕಿ ಎಲ್ಲರನ್ನೂ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಎಲ್ಲರ ಜೊತೆನೂ ಕೆಲಸ ಮಾಡ್ತೀವಿ. ಯಾರೂ ನಮ್ಗೆ ಶತ್ರು ಅಲ್ಲ, ಪ್ರತಿಯೊಬ್ಬರು ಮಿತ್ರರೇ. ದ್ವೇಷ ಮಾಡ್ಕೊಂಡು ಜೀವನ ಮಾಡೋ ಅಷ್ಟು ಮನಸ್ಥಿತಿ ನನಗಿಲ್ಲ ಸರ್. ಯಾಕೆ ಮಾತಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ ಅವ್ರಿಗೆ ಗೊತ್ತಿರಬೇಕು. ನನಗೆ ಯೋಗ್ಯತೆ ಚಿತ್ರಾನ್ನ ಹಾಕೋದೇ ಇರ್ಬೋದು, ಅಥವಾ ನನ್ನ ಯೋಗ್ಯತೆ ತಂಗಳನ್ನು ಹಾಕೋದೇ ಇರ್ಬೋದು. ಆ ತಿನ್ನೋ ಅಂಥವ್ರಂತೂ ತೃಪ್ತಿಯಿಂದ ತಿಂತಾಯಿದ್ದಾರೆ, ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ಅವರು ಅವ್ರ ಮುಖದಲ್ಲಿ ಒಂದು ಸಣ್ಣ ನಗು ನೋಡಿದ್ದೀನಿ. ಫೇಸ್ಬುಕ್ಕಲ್ಲಿ ನಾನು ಹಾಕ್ಲಿ ಹಾಕ್ದಿರೋ ಹೋಗಲಿ, ಸಹಜವಾಗಿ ಅವೆಲ್ಲ ಸೋಷಿಯಲ್ ಮೀಡಿಯಾ ಈಗ ಒಂದು ಅವಿಭಾಜ್ಯ ಅಂಗ ಆಗ್ಬಿಟ್ಟಿದೆ ಜೀವನದಲ್ಲಿ. ಯಾರು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಕೊತಾರೆ, ಯಾರು ಹಾಕ್ಕೊಳೋದಿಲ್ಲ, ಇನ್ನೆಲ್ಲ ನಾನು ಪ್ರಕ್ರಿಯೆ ಕೊಡೋಕ್ಕೆ ಹೋಗಲ್ಲ. ಕೃಷ್ಣಮೂರ್ತಿ ಅಣ್ಣಂಗೆ ಈ ಮುಖಾಂತರ ಇಷ್ಟೇ ಹೇಳೋಕ್ಕೆ ಹೇಳ್ತೀನಿ, ನನ್ನ ಕೈಯಲ್ಲಿ ಚಿತ್ರಾನ್ನ ಕೊಡೋಕ್ಕಾಗ್ತಿದೆ, ನಿಮ್ಮ ಕೈಯಲ್ಲಾದರೆ ಬಿರಿಯಾನಿ ಕೊಡಿ, ನಾನು ನಿಮ್ಮ ಜೊತೆ ನಿಂತ್ಕೊತೀನಿ. ಇನ್ನೆಲ್ಲಾದರೂ ಏನಾಗುತ್ತೋ ಅದು ಮಾಡ್ತಾ ಹೋಗೋಣಂತೆ. ನಿಮ್ಮ ಬಗ್ಗೆ ನಂಗೆ ಗೌರವ ಇದೆ, ನನಗೇನು ಇಂಥ ಮಾತುಗಳಿಂದ ನಾನು ಹಿಂದೆ ಹೋಗುವಂಥವನಲ್ಲ. ಮತ್ತು ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಆಗಿಲ್ಲ ಅಂತ ನನಗೆ ಯಾವತ್ತೂ ಗ್ರಾಮ ಪಂಚಾಯತಿ ಆ ಎಲೆಕ್ಷನ್ ನಿಂತ್ಕೊಬೇಕು ಅಂತ ಅನಿಸ್ಲಿಲ್ಲ. ನಮ್ಮ ತಂದೆಯವರು ಸುಮಾರು ಏಳೆಂಟು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸುಮಾರು ಸಲ ಪಂಚಾಯಿತಿಯ ಚೇರ್ಮನ್ರು ಆಗಿದ್ದರು. ನನ್ನ ತಾತನವರು ಪೆರೇಸಂದ್ರ ಗ್ರಾಮದ ಪಟೇಲರಾಗಿದ್ದರು. ಮತ್ತು ಅವ್ರಿಗೆ ಹೇಳ್ತಾ ಇದ್ದೀನಿ, ನೈಜವಾದ ಪಟೇಲರಾಗಿದ್ದರು, ಡೂಪ್ಲಿಕೇಟ್ ಪಟೇಲರಲ್ಲ, ಅವ್ರಿಗೆ ಗೊತ್ತಿರಲಿ ಅದು. ಅದರ ಜೊತೆಗೆ ನಮ್ಮ ಕೈಲಾದಂತಹ ನಮ್ಮ ಕುಟುಂಬ, ನಮ್ಮ ತಾಯಿಯವರು ಸಹ ಪಂಚಾಯತಿನಲ್ಲಿದ್ದರು, ನಮ್ಮ ತಾಯಿಯವರು ಜಡ್ ಪಿ ಕಂಟೆಸ್ಟ್ ಮಾಡಿದರು. ಸೋಲು ಗೆಲುವು ಸಪ್ರೇಟ್, ಬಟ್ ಆವತ್ತಿಂದ ನಮ್ಮ ಕೈಯಲ್ಲಾಗಿದ್ದು ನಾವು ಸಾಮಾಜಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಅದೇ ರೀತಿ ನಮ್ಮ ವ್ಯಾಪ್ತಿಯಲ್ಲಿ ಪೆರೇಸಂದ್ರ ಇರ್ಬೋದು, ಸುತ್ತಮುತ್ತ ಹಳ್ಳಿಗಳಿರ್ಬೋದು, ನಮ್ಮ ತಾತನವ್ರ ಕಾಲದಿಂದಲೂ ಸಹ ನಾವು ಆವತ್ತಿಂದನೂ ನಾವು ಆ ಜನಗಳ ಜೊತೆ ನಮ್ಮ ಕೈಲಾದಷ್ಟು, ನಾವು ದೊಡ್ಡ ಸಾಹುಕಾರರಲ್ಲ, ನಾನು ಯಾವತ್ತೂ ಹೇಳ್ಕೊಂಬಂದಿದ್ದೀನಿ, ನಾವು ರಾಜರ ಕುಟುಂಬದವರಲ್ಲ.